ಲಾರ್ಡ್. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್. ನಾವು ಇವತ್ತು ನಮ್ಮ ಸಭೆಯಲ್ಲಿ ಕ್ರಿಸ್ಮಸನ್ನು ಆಚರಿಸುವವರಾಗಿದ್ದೇವೆ. ನಾವು ಮಾತ್ರ ಅಲ್ಲ, ಇಡೀ ಪ್ರಪಂಚದ ಇಡೀ ತಿಂಗಳು ಕ್ರಿಸ್ಮಸ್ ಬಗ್ಗೆ ಆಚರಿಸ್ತಾ ಇದೆ. ಎಲ್ಲರೂ ಕ್ರಿಸ್ಮಸ್ ಬಗ್ಗೆ ಹೆಚ್ಚು ಧ್ಯಾನ ಮಾಡ್ತಾರೆ. ಹಾಗೆ ಇವತ್ತು ನಾವು ಕೂಡ ಕ್ರಿಸ್ಮಸ್ ಬಗ್ಗೆ ಮೆಸೇಜನ್ನು ನೋಡುವವರಾಗಿದ್ದೇವೆ. ನಾವು ಲೂಕನ ಪುಸ್ತಕ 1ನೇ ಅಧ್ಯಾಯ ವಚನ 26ರಿಂದ 38 ಇದನ್ನು ನಾವು ಓದುವ. ಇವತ್ತು ಸಣ್ಣ ಮೆಸೇಜ್ ಕ್ರಿಸ್ಮಸ್ನ ಮೇಲೆ ಆಗಿದೆ.
ಆರನೆಯ ತಿಂಗಳಲ್ಲಿ ದೇವರು ಗಬ್ರಿಯೇಲನೆಂಬ ತನ್ನ ದೂತನನ್ನು ಗಲಿಲಾಯ ಸೀಮೆಯ ನಜರೇತ್ ಎಂಬ ಊರಿಗೆ ಒಬ್ಬ ಕನ್ಯೆಯ ಬಳಿಗೆ ಕಳುಹಿಸಿದನು. ಆ ಕನ್ಯೆಯ ಹೆಸರು ಮರಿಯಳು. ಆಕೆಯು ದಾವೀದನ ಮನೆತನದ ಯೋಸೇಫನೆಂಬ ಪುರುಷನಿಗೆ ನಿಶ್ಚಿತಾರ್ಥವಾಗಿದ್ದಳು. ಆ ದೂತನು ಆಕೆಯ ಬಳಿಗೆ ಬಂದು, ದೇವರ ದಯೆ ಹೊಂದಿದವಳೇ, ನಿನಗೆ ಶುಭವಾಗಲಿ, ಕರ್ತನು ನಿನ್ನ ಸಂಗಡ ಇದ್ದಾನೆ ಅಂದನು. ಆಕೆಯು ಆ ಮಾತಿಗೆ ತತ್ತರಿಸಿ, ಇದೆಂಥ ಆಶೀರ್ವಾದ ಎಂದು ಯೋಚನೆ ಮಾಡುತ್ತಿರಲಾಗಿ ಆ ದೂತನು ಆಕೆಗೆ, ಮರಿಯಳೇ, ಹೆದರಬೇಡ, ನಿನಗೆ ದೇವರ ದಯೆ ದೊರಕಿತು. ಇಗೋ, ನೀನು ಗರ್ಭಿಣಿಯಾಗಿ ಒಬ್ಬ ಮಗನನ್ನು ಹೆರುವಿ. ಆತನಿಗೆ ಯೇಸುವೆಂದು ಹೆಸರಿಡಬೇಕು. ಆತನು ಮಹಾಪುರುಷನಾಗಿ ಪರಾತ್ಪರನ ಕುಮಾರನೆನಿಸಿಕೊಳ್ಳುವನು. ಇದಲ್ಲದೆ ದೇವರಾಗಿರುವ ಕರ್ತನು ಆತನ ಮೂಲಪಿತನಾದ ದಾವೀದನ ಸಿಂಹಾಸನವನ್ನು ಅವನಿಗೆ ಕೊಡುವನು. ಆತನು ಯಾಕೋಬನ ವಂಶವನ್ನು ಸದಾಕಾಲ ಆಳುವನು. ಆತನ ರಾಜ್ಯಕ್ಕೆ ಅಂತ್ಯವೇ ಇಲ್ಲ ಎಂದು ಹೇಳಿದನು. ಮರಿಯಳು ಆ ದೂತನನ್ನು, ಇದು ಹೇಗಾದೀತು, ನಾನು ಪುರುಷನನ್ನು ಅರಿತವಳಲ್ಲವಲ್ಲ ಎಂದು ಕೇಳಿದ್ದಕ್ಕೆ ದೂತನು, ನಿನ್ನ ಮೇಲೆ ಪವಿತ್ರಾತ್ಮ ಬರುವುದು, ಪರಾತ್ಪರನ ನೆರಳು, ಶಕ್ತಿಯ ನೆರಳು ನಿನ್ನ ಮೇಲೆ ಬೀಳುವುದು. ಆದ್ದರಿಂದ ಹುಟ್ಟುವ ಆ ಪವಿತ್ರ ಮಗು ದೇವರ ಮಗನೆನಿಸಿಕೊಳ್ಳುವುದು. ಮತ್ತು ನಿನ್ನ ಬಂಧುವಾದ ಎಲಿಜಬೆತಳಿದ್ದಳಲ್ಲ, ಆಕೆ ಸಹ ಮುಪ್ಪಿನವಳಾಗಿದ್ದರೂ ಗರ್ಭಿಣಿಯಾಗಿದ್ದಾಳೆ. ಆಕೆಯ ಗರ್ಭದಲ್ಲಿ ಗಂಡು ಮಗುವದೆ. ಬಂಜೆ ಎನಿಸಿಕೊಂಡಿರುವ ಆಕೆಗೆ ಇದೇ ಆರನೆಯ ತಿಂಗಳು. ದೇವರಿಂದ ಬರುವ ಯಾವ ಮಾತು ನಿಷ್ಫಲವಾಗುವುದಿಲ್ಲ ಅಂದನು. ಆಗ ಮರಿಯಳು, ಇಗೋ, ನಾನು ಕರ್ತನ ದಾಸಿ, ನಿನ್ನ ಮಾತಿನಂತೆ ನನಗಾಗಲಿ ಅಂದನು. ಆಮೇಲೆ ದೂತನು ಆಕೆಯ ಬಳಿಯಿಂದ ಹೊರಟು ಹೋದನು.
ಆಮೇನ್. Praise the Lord. ಇದು ಎಲ್ಲರಿಗೆ ಗೊತ್ತಿರುವಂಥ ಪ್ಯಾಸೇಜ್ ಆಗಿದೆ. ನಾವು ಏನು ನೋಡುವವರಾಗಿದ್ದೇವೆ ಅಂದರೆ, ಮೊದಲು ದೂತನು ಮರಿಯಳ ಬಳಿ ಬರುತ್ತಾನೆ. ಆತನು ಏನು ಹೇಳ್ತಾನೆ? ದೇವರ ದಯೆ ಹೊಂದಿದವಳೆ, ನಿನಗೆ ಶುಭವಾಗಲಿ, ಕರ್ತನು ನಿನ್ನ ಸಂಗಡ ಇದ್ದಾನೆ ಅಂದನು. ಆಕೆಯು ಈ ಮಾತಿಗೆ ತತ್ತರಿಸಿ, ಮುಂದೆ ಹೇಳಲಿಲ್ಲ, ಅಷ್ಟು ಹೇಳುವಾಗ ಆಕೆ ತತ್ತರಿಸಿ, ಇದೆಂಥ ರೀತಿಯ ಆಶೀರ್ವಾದ ಇರಬಹುದು, ದೇವರು ನಿನ್ನ ಸಂಗಡ ಇದ್ದಾನೆ, ನಿನಗೆ ದೇವರ ದಯೆ ಸಿಕ್ಕಿದೆ.
ನಾವು ಕಳೆದ ಸಲ ಸ್ನಾನಿಕನಾದ ಯೋಹಾನನ ಕುರಿತು ನಾವು ಮೆಸೇಜ್ ನೋಡ್ತಾ ಇದ್ವಿ. ಆತನ ತಂದೆ ಜಕರಿಯನಿಗೆ ಕೂಡ ದೇವದೂತನು ಬಂದಿದ್ದನು. ನಾವು ಏನು ನೋಡುವವರಾಗಿದ್ದೇವೆ ಅಂದರೆ, 400 ಸೈಲೆಂಟ್ ಇಯರ್ಸ್ನ ನಂತರ ಹೇಗೆ ಜಕರಿಯನಿಗೆ ದೇವದೂತನು ಕಾಣಿಸಿದಾಗ ಅವನು ಕೂಡ ತತ್ತರಗೊಂಡಿದ್ದನು. ಆಮೇಲೆ ಅವನು ನಂಬದೆ ಹೋದನು, ಆಮೇಲೆ ಮೂಕನಾದನು. ನಾವು ಇಲ್ಲಿ ಗಮನಿಸಬೇಕಾದ ವಿಷಯ ಏನೆಂದರೆ, ದೇವದೂತನು ಆಕೆಗೆ ಹೇಳ್ತಾನೆ, ಎಲಿಜಬೆತಳ ಕುರಿತು ಹೇಳ್ತಾನೆ. ಅಂದರೆ ದೇವದೂತರು ಜಕರಿಯನ ಬಳಿ ಮಾತಾಡಿದ್ದು ಮರಿಯಳಿಗೆ ಗೊತ್ತಿಲ್ಲ. ಮತ್ತೆ ಎಲಿಜಬೆತಳು ಯೋಹಾನನ ವಿಷಯ ಅದೆಲ್ಲ ಆಕೆಗೆ ಏನು ಗೊತ್ತಿಲ್ಲ. ದೇವದೂತನ ಹೇಳಿದ ಮೇಲೆ ಆಕೆ ಹೋಗ್ತಾಳೆ. ಹಾಗಾಗಿ ನಾವು ನೋಡುವುದು ಏನಂದರೆ, ಮರಿಯಳಿಗೆ ಕೂಡ ಇದು ಒಂದು ಹೊಸ ಅನುಭವ, ಯಾಕೆಂದರೆ ಅವರ ಟೆಸ್ಟಿಮನಿ ಗೊತ್ತಿಲ್ಲ. ಹಾಗಾಗಿ ಮರಿಯಳು ಕೂಡ ಒಂದು ಹೊಸ ಇದೇ ರೀತಿಯ ಅನುಭವ ಆಗುವಾಗ ಆಕೆ ತತ್ತರಗೊಳ್ಳುತ್ತಾಳೆ. ಮತ್ತು ಇವರಿಬ್ಬರಿಗೂ ಸಿಮಿಲರ್ ಆದ ಅನುಭವ ಆಗ್ತದೆ. ಆಮೇಲೆ ಇನ್ನೊಂದು ಇವರಿಬ್ಬರ ಜಕರಿಯನಿಗೂ ಮರಿಯಳಿಗೂ ಇರುವ ಅಂದರೆ ಹೋಲಿಕೆ ಏನಂದರೆ, ಇಬ್ಬರಿಗೆ ಕೂಡ ಮಾಡಿದ ವಾಗ್ದಾನಗಳು ಅದು ತಮ್ಮ ನ್ಯಾಚುರಲ್ ಶಕ್ತಿಯಿಂದ ಅಥವಾ ತಮ್ಮ ಬಲದಿಂದ ಹೊಂದಿಕೊಳ್ಳಲಾಗದ ಸೂಪರ್ ನ್ಯಾಚುರಲ್ ಸಂಗತಿಗಳಾಗಿವೆ. ಹೌದಲ್ವಾ? ಇಬ್ಬರಿಗೂ ಕೂಡ ದೇವದೂತನು ದೇವರು ಅದೇ ರೀತಿ ವಾಗ್ದಾನ ಮಾಡಿದನು. ಇವು ಸಿಮಿಲಾರಿಟಿಗಳು. ಏನು ಸಿಮಿಲಾರಿಟಿಗಳು? ಒಂದು, ಇಬ್ಬರ ಬಳಿಯೂ ಮಾತಾಡಿದ್ದು ಅನೇಕ ವರ್ಷಗಳ ನಂತರ ಇಬ್ಬರು ಕೂಡ ಅದನ್ನು ಕೇಳಿದಾಗ ಅವರಿಗೆ ತತ್ತರಗೊಂಡರು. ಆಮೇಲೆ ಇಬ್ಬರಿಗೂ ಕೂಡ ತಮ್ಮ ತಮ್ಮ ಒಂದು ಎಂತ ಬಲದಿಂದ ಹೊಂದಿಕೊಳ್ಳಲಾಗದ ಸಂಗತಿ. ಹಾಗಾದರೆ ಇವರಿಬ್ಬರ ನಡುವೆ ವ್ಯತ್ಯಾಸ ಏನು? ವ್ಯತ್ಯಾಸ ಏನೆಂದರೆ, ಆತನು ನಂಬಲಿಲ್ಲ, ಮರಿಯಳು ನಂಬಿದಳು ಅಲ್ವಾ? ಜಕರಿಯನ ಅದ್ಭುತವು ಏನಾಗಿತ್ತು? ವಯಸ್ಸಾದ ಮೇಲೆ ಮಗುವನ್ನು ಹೊಂದುವಂಥದ್ದು. ಆದರೆ ಆತನು ಆ ವಾಗ್ದಾನವನ್ನು ಹೊಂದುವಾಗ ಆತನು ನಂಬದೇ ಇದ್ದ ಕಾರಣ ಇದು ಹೇಗಾಗ್ತದೆ ಅನ್ನುವ ವಿಷಯ ಮಾತ್ರ. ಜನರು ಏನನ್ಕೊಳ್ತಾರೆ ಅದು ಆತನಿಗೆ ಅಷ್ಟು ದೊಡ್ಡ ವಿಷಯ ಆಗಿರ್ಲಿಕ್ಕಿಲ್ಲ. ನಾನು ಹೇಗೆ ಈ ವಯಸ್ಸಿನಲ್ಲಿ ಮಗುವನ್ನು ಹೊಂದಿಕೊಳ್ಳುವುದು, ಅದು ಆತನ ನಂಬಿಕೆಯ ಪ್ರಶ್ನೆಯಾಗಿತ್ತು. ಮತ್ತೆ ಜನರು ಏನು ಅನ್ಕೊಳ್ತಾರೆ ಅಂತ ಆತನು ಹೆಚ್ಚು ಯೋಚನೆ ಮಾಡಿರ್ಲಿಕ್ಕಿಲ್ಲ. ಯಾಕೆಂದರೆ ಆತನು ಜನರಿಗೆ ಒಂದು ಹಿಂಟಿತ್ತು, ದೇವದೂತನು ಆತನ ಬಳಿ ಬಂದು ಮಾತನಾಡಿದನು ಎಂದು. ಆತನು ನಾರ್ಮಲ್ಗಿಂತ ಹೆಚ್ಚಾಗಿ ಸಮಯವನ್ನು ದೇವಾಲಯದಲ್ಲಿ ಕಳೆದಿದ್ದು, ಆತನು ಹೊರಗೆ ಬಂದಾಗ ಮೂಕನಾಗಿದ್ದು, ಅಥವಾ ಸ್ನಾನಿಕನಾದ ಯೋಹಾನನ ನಾಮಕರಣದ ಸಮಯದಲ್ಲಿ ಆತನು ಮಾತಾಡಿದ್ದು, ಇವೆಲ್ಲ ಸಂಗತಿಗಳು ಆ ಮಗು ದೈವಿಕವಾದದ್ದು ಎಂದು ಜನರಿಗೆ ಅರ್ಥ ಮಾಡಿಸುವುದಕ್ಕೆ ಸಾಕ್ಷಿಯಾಗಿದ್ದವು. ಆದರೆ ಮರಿಯಳಿಗೆ ಆ ಥರ ಇರಲಿಲ್ಲ. ಆಕೆಯ ಬಳಿ ದೇವದೂತನು ಬಂದದ್ದಾಗಲಿ ಅಥವಾ ಈ ರೀತಿಯ ಜನರು ಹೊರಗಡೆ ಕಾಣುವಂಥ ಸೈನ್, ಈ ಯೇಸು ಕ್ರಿಸ್ತನು ದೇವರಾತ್ಮನಿಂದ ಹುಟ್ಟಿದವನು ಅಂತ ಹೇಳಲಿಕ್ಕೆ ಮರಿಯಳಿಗೆ ಸಾಧಿಸ್ಲಿಕ್ಕಾಗಲಿ ಯಾವ ಸೈನ್ಗಳು ಕೂಡ ಅಲ್ಲಿ ಇರಲಿಲ್ಲ. ನಾವು ಮರಿಯಳಿಗೆ ಈ ವಿಷಯ ಹೇಳುವಾಗ ನಾವು ಏನು ನೋಡುವವರಾಗಿದ್ದೇವೆ? ನೀವು ಮರಿಯಳನ್ನು ಕುರಿತು ಈ ವಾಗ್ದಾನವನ್ನು, ಆಕೆ ಇನ್ನೂ ಮದುವೆ ಆಗಿರಲಿಲ್ಲ, ಆಕೆ ಗರ್ಭಿಣಿಯಾಗಿ ಮಗುವನ್ನು ಹೊಂದುವ ವಿಷಯದಲ್ಲಿ ಅಥವಾ ಆಕೆ ಅದನ್ನು ಒಪ್ಪಿಕೊಳ್ಳುವ ವಿಷಯದಲ್ಲಿ ನೀವು ಯಾವಾಗಾದರೂ ಯೋಚನೆ ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿ ಏನು ಬಂದಿದೆ?
ಅವಳು ದೇವರಿಗೋಸ್ಕರ ಒಂದು ಇದನ್ನು ಸ್ಟೆಪ್ ಅನ್ನು ತೆಗೆದುಕೊಂಡಳು. ಯಾಕಂದ್ರೆ ಪುರುಷನನ್ನು ಅರಿಯದ ಒಂದು ಸ್ತ್ರೀ, ಮದುವೆಯಾಗದ ಒಂದು ಸ್ತ್ರೀಯು ಪಾಪ ಗರ್ಭಿಣಿಯಾಗುವುದಾದ್ರೆ ಮೋಶೆಯ ಧರ್ಮಶಾಸ್ತ್ರ ಮೂಲಕ ಅವರಿಗೆ ಕಲ್ಲೆಸೆದು ಕೊಲ್ಲಬೇಕು.
ಹೌದು,
ಆದರೆ ಅವಳು ದೇವರಿಗೋಸ್ಕರ, ದೇವರ ಇದಕ್ಕೋಸ್ಕರ ಒಂದು ನಿರ್ಧಾರವನ್ನು ತೆಗೆದುಕೊಂಡಳು.
ಕರೆಕ್ಟ್.
ಅವರು ತೆಗೆದುಕೊಂಡ ನಿರ್ಧಾರದ ಮೂಲಕವಾಗಿ ಲೋಕದ ರಕ್ಷಕನು ಈ ಲೋಕಕ್ಕೆ ಬಂದ.
ಹೌದು, ಆಕೆಯ ಧೈರ್ಯ ತುಂಬ. ಇಲ್ಲಾಂದರೆ ಧರ್ಮಶಾಸ್ತ್ರದ ಪ್ರಕಾರ ಆಕೆಗೆ ಮರಣದಂಡನೆ ಸಿಗ್ತದೆ ಇಂಥ ವಿಷಯಕ್ಕಾಗಿ. ಆದರೆ ಆಕೆ ಧೈರ್ಯವನ್ನು ತೆಗೆದುಕೊಂಡಳು. ಬೇರೆ ಯಾವ ಸಂಗತಿಗಳು ನಿಮಗೆ ನೆನಪು ಬರ್ತದೆ? ಬೇರೆ ಯಾವ ಚಾಲೆಂಜಸ್ ಆಕೆಗೆ ಇರಬಹುದು? ಆಕೆ ನಂಬಿದಳು, ನಂಬಿ ಅದನ್ನು ಸ್ವೀಕರಿಸಿದಳು.
ನೆಕ್ಸ್ಟ್ ಲೋಕ ಅವಳು
ಮದುವೆನೇ ಆಗ್ಲಿಲ್ಲ, ಹುಡುಗ ಬಿಟ್ಟು ಹೋಗ್ಬೋದು ಚಾನ್ಸಸ್.
ಹೌದು. ಆಮೇಲೆ ಜನರಿಂದ, ಹೌದು, ತಿರಸ್ಕಾರ ಸಿಗಬಹುದು.
ಜನರಿಂದ ತಿರಸ್ಕಾರ.
ಅಂದರೆ ಸಿಗ್ತದೆ,
ಸಿಗಬಹುದಿತ್ತು, ಸಿಗಲಿಲ್ಲ, ಸಿಗಬಹುದಿತ್ತು. ಅವಳಿಗೆ ಯೋಚನೆ ಬಂದಿರಬಹುದು.
ಯೋಚನೆ ಬಂದಿರಬಹುದು.
ಹೌದು.
ಓಕೆ, ನಾವು ಯೋಚನೆ ಮಾಡೋದಾದರೆ ಒಂದು ಮೊದಲನೇದು ನಂಬಿಕೆಯ ಪರೀಕ್ಷೆ. ಆಕೆ ನಂಬುವ ವಿಷಯ. ದೇವದೂತನು ಈತನು ಯಾರು ಜಕರಿಯನ್ನು ನಂಬಲಿಲ್ಲ, ಆಕೆ ಕೂಡ ನಂಬದೇ ಇರಬಹುದು. ಅದು ಹೇಗೆ ಆಗುದು, ನನಗೆ ನಂಬಲಿಕ್ಕೆ ಕಷ್ಟ ಆಗ್ತದೆ ಅಂತೇಳಿ ಆಕೆ ಹೇಳಿದಳು. ಆದರೆ ಆಮೇಲೆ ಅದನ್ನು ಆಕೆ ನಂಬಿದಳು. ಅದರ ಜೊತೆಗೆ ಧೈರ್ಯದ ಪರೀಕ್ಷೆ. ಧರ್ಮಶಾಸ್ತ್ರವನ್ನು ಅನುಸರಿಸುವ ಸಮಾಜದ ಮುಂದೆ ಅದಕ್ಕೆ ಒಂದು ವ್ಯತಿರಿಕ್ತವಾದ ಒಂದು ಡಿಸ್ಕ್ರಿಪೆಂಟ್ ಅಥವಾ ಕಾಂಟ್ರಾಡಿಕ್ಷನ್ ತರುವ ಒಂದು ಸಂಗತಿಯನ್ನು ಆಕೆ ಅದಕ್ಕೆ ಆಕೆ ಧೈರ್ಯವನ್ನು ತೋರಿಸಿದಳು. ಆ ಧೈರ್ಯದ ಆಕೆ ಪರೀಕ್ಷೆ ಆಯಿತು. ಆಮೇಲೆ ಭವಿಷ್ಯದ ಕುರಿತು ಪರೀಕ್ಷೆ. ಭವಿಷ್ಯದ ಕುರಿತು ಅಂತೂ ಈವನ್ ಯೋಸೇಫನ ಬಳಿ ಆಕೆ ಸಾಧಿಸಿ ಹೇಳಬೇಕು ಅಂದರೆ ಆಕೆಗೆ ಯಾವ ಪ್ರೂಫ್ ಕೂಡ ಇಲ್ಲ. ನಾವು ನೋಡಿದೆವು, ಜಕರಿಯನಿಗೆ ಪ್ರೂಫ್ ಇತ್ತು, ಮೂಕನಾಗುವುದಾಗಲಿ ಅಥವಾ ಏನಾದರೂ ಸಂಗತಿಗಳು, ಈವನ್ ಮಗುವಿನ ಜನನದ ನಂತರ ಆತನು ಸಂಗತಿಗಳು ಹೊರಗಡೆ ಜನರಿಗೆ ಆಶ್ಚರ್ಯವಾಗುವಂತೆ ಇದ್ದವು. ಆದರೆ ಈಕೆಗೆ ಯೋಸೆಫನಿಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕಾಗಲಿ ಅಥವಾ ತಂದೆ ತಾಯಿಗಳಾಗಲಿ, ಅತ್ತೆ ಮಾವಂದಿರಾಗಲಿ, ಕುಟುಂಬದವರಾಗಲಿ, ಯಾರಾದ್ರಾಗಲಿ ಅವರ ಜೊತೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಕೆಗೆ ಏನೂ ಇಲ್ಲ. ಆಕೆ ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತಾಳೆ. ಆಮೇಲೆ ಯೋಚನೆ ಮಾಡಿರ್ಬೋದು, ಯೋಸೆಫನು ಬಿಟ್ಟು ಬಿಡಬಹುದೇನೋ, ಆತನು ಸಜ್ಜನನು ಹೌದು, ಆದರೆ ಆಕೆಗೆ ಗೊತ್ತುಂಟ, ಆತನು ಯೋಚನೆ ಮಾಡಿರಬಹುದು ನನ್ನ ಭವಿಷ್ಯದ ಕುರಿತೇನು. ಇವನ್ ಯೋಸೆಫನು ಕೂಡ ಆಕೆಯನ್ನು ನಂಬಲಿಲ್ಲ. ಅದಕ್ಕೆ ಅವನು ಏನು ಮಾಡಿದನು, ಆಕೆಯನ್ನು ಗುಪ್ತವಾಗಿ ಬಿಟ್ಟು ಬಿಡಬೇಕೆಂದಿದ್ದನು. ಇದು ಕೂಡ ಅಂದರೆ ಟೆಸ್ಟ್ ಆಫ್ ಫ್ಯೂಚರ್, ಆಕೆಗೆ ಒಂದು ಭವಿಷ್ಯದ ಕುರಿತು ಕೂಡ ಇಲ್ಲಿ ಟೆಸ್ಟ್ ಇದೆ. ನೆಕ್ಸ್ಟ್ ವಿಧೇಯತೆಯ ಪರೀಕ್ಷೆ ಕೂಡ ಇದೆ. ದೇವದೂತನು ಹೇಳ್ತಾನೆ, ನೀನು ಹೆದರಬೇಡ, ಈ ಥರ ಎಲ್ಲ ಆಗ್ತದೆ ಅಂತ. ಒಂದು ಅಸಾಧಾರಣ ಮಾತಿಗೆ ಆಕೆ ತನ್ನನ್ನು ತಾನೇ ಕೊಟ್ಟಳು. ಆಕೆ ಏನು ಹೇಳ್ತಾಳೆ, ನಾನು ನಿನ್ನ ದಾಸಿ, ನಿನ್ನ ಮಾತಿನಂತೆ ನನಗಾಗಲಿ. ಎಷ್ಟು ಒಂದು ವಿಧೇಯತೆ, ಒಂದು ದೇವರು ಮಾಡುವ ಆಶೀರ್ವಾದ, ಓಕೆ ಇದು ನನಗೆ ಬೇಕು, ಆದರೆ ಇದು ಬೇಡ, ಆ ಥರ ಆರ್ಗ್ಯುಮೆಂಟ್ ಇಲ್ಲ, ಬಾರ್ಗೇನ್ ಇಲ್ಲ. ನಾನು ನಿನ್ನ ದಾಸಿ. ದಾಸಿ ಅಂದರೆ ನನ್ನ ದಾಸಿ ಅಂದರೆ ಅರ್ಥ ಏನು?
ಸ್ವಾತಂತ್ರ್ಯ ಇಲ್ಲ. ದಾಸಿ ಅಂದರೆ ನನಗೆ ಯಾವ ಕೂಡ ಇದಿಲ್ಲ, ಏನು ಬಾರ್ಗೇನ್ ಮಾಡಲಿಕ್ಕೆ ರೈಟ್ಸ್ ಇಲ್ಲ, ನನಗೆ ಯಾವ ಬಾರ್ಗೇನ್ ಇಲ್ಲ, ನನ್ನ ಚಿತ್ತವನ್ನು ನೀನು ತೆಗೆದುಕೋ, ನಿನ್ನ ಮಾತಿನಂತೆ ನನಗಾಗಲಿ, ಏನೇ ಆದರೂ ಪರವಾಗಿಲ್ಲ, ನಿನ್ನ ಮಾತಿನಂತೆ ನನಗಾಗಲಿ. ಹಾಲೆಲೂಯ. ಎಂಥ ಒಂದು ವಿಧೇಯತೆಯಿಂದ ಆಕೆ ದೇವರ ವಾಕ್ಯಕ್ಕೆ ತನ್ನನ್ನೇ ತಾನೇ ಒಪ್ಪಿಸಿಕೊಟ್ಟಳು. ಹಾಗಾಗಿ ನಾವು ಏನನ್ನು ನೋಡುವವರಾಗಿದ್ದೇವೆ ಅಂದರೆ, ದೇವರು ಏನಾದರೂ ದೊಡ್ಡ ಕಾರ್ಯಗಳನ್ನು ನಮ್ಮ ಜೀವಿತದಲ್ಲಿ ಮಾಡುವುದಾದರೆ ನಮಗೂ ಕೂಡ ಅನೇಕ ಸಲ ಈ ಥರ ಪರೀಕ್ಷೆಗಳ ಮೂಲಕ ಹೋಗಬಹುದು. ಸಮಾಜದ ನಮ್ಮ ನಂಬಿಕೆಯ ಪರೀಕ್ಷೆ ಇರಬಹುದು, ಅಥವಾ ಏನಾದರೂ ನಿಮ್ಮ ಡಿಸಿಷನ್ ತೆಗೆದುಕೊಳ್ಳುವ ವಿಷಯದಲ್ಲಿರಬಹುದು, ಅಥವಾ ಏನೇ ಕೆಲವು ಸಂಗತಿಗಳನ್ನು ನೀವು ದೇವರು ನಿಮ್ಮ ಮೂಲಕ ದೊಡ್ಡ ಸಂಗತಿಗಳನ್ನು ನಡೆಸಲಿಕ್ಕಿರುವಾಗ ಈ ರೀತಿಯ ಪರೀಕ್ಷೆಗಳು ಬರಬಹುದು. ಆಗ ನಾವು ಯಾವ ರೀತಿ ನಾವು ಯೋಚಿಸುತ್ತೇವೆ, ಎಷ್ಟು ನಾವು ಸಮಾಜ ಏನಂತದೆ, ಅವರೇನಾಗ್ತಾರೆ, ನನ್ನ ಕೆಲಸದ ವಿಷಯ ಏನು, ಕುಟುಂಬದ ವಿಷಯ ಏನು, ನಾನು ಹೇಗೆ ಜೀವನ ನಡೆಸುವುದು, ಸ್ಯಾಲರಿ ಏನು. ಒಂದು ವೇಳೆ ದೇವರು ಕೆಲಸ ಬಿಟ್ಟು ಊರಿಗೆ ಹೋಗು, ಸೇವೆ ಮಾಡು ಅಂತ ಹೇಳಿದರೆ ನಾವು ಎಷ್ಟು ಜನ ರೆಡಿ ಇದ್ದೇವೆ? ನಮಗೆ ಏನೆಲ್ಲ ಯೋಚನೆಗಳು ಬರ್ತವೆ. ಆದರೆ ದೇವರು
ಇನ್ನೊಂದು ಸಾರಿ ಹೇಳಿ, ಕನ್ಫರ್ಮೇಶನ್ ಕೇಳ್ತಾರೆ.
ಕನ್ಫರ್ಮೇಷನ್ ಕೇಳಿದರೆ ಓಕೆ, ನೋ ಪ್ರಾಬ್ಲಮ್. ಆದರೆ ತುಂಬ ಯೋಚನೆಗಳು ಬರ್ತವೆ. ಆಮೇಲೆ ಕೂಡ ನಾನು ಏನು ಹೇಳೋದು, ನನ್ನ ಫ್ಯಾಮಿಲಿಯನ್ನು ಹೇಗೆ ಒಪ್ಪಿಸುವುದು, ಇದೆಲ್ಲ ಸಂಗತಿಗಳು ನಡೆಸುತ್ತೆ. ಆದರೆ ದೇವರು ಏನಾದರೂ ದೊಡ್ಡ ಕಾರ್ಯಗಳನ್ನು ಮಾಡಲಿಕ್ಕೆ ಇರುವಾಗ ನಾವು ಯಾವಾಗ ಸಂಪೂರ್ಣವಾಗಿ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ, ಆಗ ಆತನು ಅದನ್ನು ನೆರವೇರಿಸುವವನಾಗಿದ್ದಾನೆ. ಮತ್ತು ಅಷ್ಟೇ ಅಲ್ಲದೆ ಇನ್ನೊಂದು ವಿಷಯ ಏನಂದರೆ, ನಮಗೆ ಅರ್ಥ ಆಗದಿದ್ದರು, ಮರಿಯಳಿಗೆ ಅರ್ಥ ಆಗದಿರಬಹುದು, ಅರ್ಥ ಆಗದಿದ್ದರು, ಅರ್ಥ ಆದರೂ ಆತನ ಚಿತ್ತಕ್ಕೆ ನಾವು ಒಪ್ಪಿಸಿಕೊಡುವುದು ತುಂಬ ಮಹತ್ವವುಳ್ಳದ್ದಾಗಿದೆ. ಆಮೇಲೆ ಹಾಗೆ ಮಾಡಿದಾಗ ದೇವರು ನಮ್ಮ ಸುತ್ತಲಿನ ಸ್ಥಿತಿಗಳನ್ನು ಅದಕ್ಕೆ ತಕ್ಕಂತೆ ಬದಲಾಯಿಸುತ್ತಾನೆ. ನಾವು ಯಾವ ಸ್ಥಿತಿ ಬದಲಾಗಿದ್ದು ನೋಡುತ್ತೇವೆ. ಮೊದಲು ಯೋಸೇಫನು, ಆತನು ಆಕೆಯನ್ನು ಬಿಟ್ಟು ಬಿಡಬೇಕೆಂದಿದ್ದನು. ಆದರೆ ಆತನು ಏನು ಹೇಳ್ತಾನೆ, ದೇವದೂತನು ಬಂದು ಏನು ಹೇಳ್ತಾನೆ, ಆಕೆಯನ್ನು ಬಿಟ್ಟು ಬಿಡಬೇಡ. ಅಂದರೆ ಆ ಸಂಗತಿಗಳನ್ನು ದೇವರು ಅನುಕೂಲಕ್ಕಾಗಿ ಆತನು ನಡೆಸುತ್ತಾನೆ. ಹಾಗಾಗಿ ಯಾವಾಗ ನಾವು ನಂಬಿಕೆಯಲ್ಲಿ ಹೆಜ್ಜೆ ತೆಗೆದುಕೊಳ್ಳುತ್ತೇವೆ, ಆತನು ನಮ್ಮ ಪರಿಸ್ಥಿತಿಗಳ ಮೇಲೆ ಕೆಲಸವನ್ನು ಮಾಡುತ್ತಾನೆ. ಹೀಗಾಗಿ ಆಕೆ ಒಂದು ಶ್ರೇಷ್ಠವಾದ ದೇವಕುಮಾರನ ಒಂದು ತಾಯಿಯಾಗುವ ಶ್ರೇಷ್ಠ ಭಾಗ್ಯವನ್ನು ಹೊಂದಿಕೊಂಡಳು. ಮತ್ತೆ ನಾವು ಇನ್ನೊಂದು ವಿಷಯ ನೋಡುವವರಾಗಿದ್ದೇವೆ. ಒಂದು ದೇವರ ಚಿತ್ತವನ್ನು ತಿಳಿದುಕೊಳ್ಳುವುದು, ಇನ್ನೊಂದು ದೇವರ ಚಿತ್ತಕ್ಕೆ ತಮ್ಮನ್ನು ಒಪ್ಪಿಸಿಕೊಡುವುದು. ನಾವು ದೇವರ ಚಿತ್ತವನ್ನು ತಿಳಿದಿದ್ದೇವೆ, ನಮಗೆ ಕೆಲವು ಸಂಗತಿಗಳಲ್ಲಿ ದೇವರ ಚಿತ್ತ ಗೊತ್ತುಂಟು. ಆದರೂ ದೇವರ ಕಾರ್ಯಗಳು ನಡೆಯುವುದು ನಾನು ಖಾಲಿ ಆತನ ಚಿತ್ತವನ್ನು ತಿಳಿದುಕೊಂಡದ್ದರಿಂದ ಮಾತ್ರ ಅಲ್ಲ, ಅದಕ್ಕೆ ಒಪ್ಪಿಸಿಕೊಟ್ಟಾಗ. ನಾವು ಅನೇಕ ಆಶೀರ್ವಾದಗಳನ್ನು ಕ್ಲೈಮ್ ಮಾಡುತ್ತೇವೆ, ಡಿಕ್ಲರೇಷನನ್ನು ಕ್ಲೈಮ್ ಮಾಡುತ್ತೇವೆ, ಅಥವಾ ಏನೇ ಅನೇಕ ಸಂಗತಿಗಳನ್ನು ನಾವು ಕ್ಲೈಮ್ ಮಾಡುತ್ತೇವೆ, ಪ್ರಾರ್ಥನೆ ಮಾಡುತ್ತೇವೆ. ಆದರೆ ನಮಗೆ ಅದರ ಬಗ್ಗೆ ತಿಳುವಳಿಕೆ ಮಾತ್ರ ಅಲ್ಲ, ಅದರ ಬಗ್ಗೆ ಅದಕ್ಕೆ ನಾವು ಒಪ್ಪಿಸಿಕೊಟ್ಟಾಗ ಕೂಡ ಅದು ಆ ಸಂಗತಿಗಳು ನಮ್ಮಲ್ಲಿ ನಡೆಯುವಂಥದ್ದಾಗಿದೆ. ಮತ್ತು ನಾವು ಯೋಚನೆ ಮಾಡ್ತಾ ಇದ್ವಿ, ನಾನು ಯೋಚನೆ ಮಾಡ್ತಾ ಇದ್ದೆ, ಯಾಕೆ ಮರಿಯಳು, ಯಾಕೆ ನನ್ನನ್ನು ಮರಿಯಳನ್ನು ಎಕ್ಸ್ಚೇಂಜ್ ಮಾಡಲಿಲ್ಲ ಅಂತ.
ಹಾಗಾಗಿ ನಾವು ಒಂದು ವೇಳೆ ನೀವು ಯೋಚನೆ ಮಾಡಿರ್ಬೋದು, ನಾನು ಯಾಕೆ ಯೇಸುವಿನ ಶಿಷ್ಯನಾಗಲಿಲ್ಲ, ಯಾಕೆ ನಾನು ಯೇಸುವಿನ ಟೈಮಲ್ಲಿ ಈಗ ಯಾಕಿದ್ದೇನೆ, ಯೇಸು ನನ್ನನ್ನು ಯಾಕೆ ಆ ಟೈಮಲ್ಲಿ ಇಡಲಿಲ್ಲ, ಅಥವಾ ಯೇಸುವಿನ ಅಂದರೆ ಆ ಸಮಯದಲ್ಲಿ ಅವರ ಕುಟುಂಬದಲ್ಲಿ, ಶಿಷ್ಯರಲ್ಲಿ, ಆ ಅದ್ಭುತ ಮಾಡಿದವರಲ್ಲಿ, ಅದರಲ್ಲಿ ಯಾಕೆ ನಾನು ಇರಲಿಲ್ಲ ಅಂತ ನೀವು ಎಂದಾದರೂ ಯೋಚನೆ ಮಾಡಿದ್ದಿದ್ರೆ ನಾನು ನಿಮಗೆ ಒಂದು ಕ್ವೆಶನ್ ಕೇಳಿ, ಆ ಥರ ಯಾರಾದರೂ ಯೋಚನೆ ಮಾಡಿದ್ದೀರಾ? ಹೌದಾ? ಹೌದು, ಓಕೆ. ಹಾಗಾದರೆ ನಾನೊಂದು ಕ್ವೆಶನ್ ಕೇಳ್ತೇನೆ. ನಿಜವಾಗಿ ನಮಗೆ ಈಗ ನಮಗೆ ರಕ್ಷಣೆ ಏನು ಗೊತ್ತುಂಟು, ಸತ್ಯವೇದ ತಿಳಿದಿದೆ. ನಿಜವಾದ ಭಾಗ್ಯಶಾಲಿಗಳು ಅಂದರೆ ನಿಜ ಅಲ್ಲ, ಒಂದು ಭಾಗ್ಯಶಾಲಿಗಳು ಅವರ ನಾವ
ನಾವು ಸರಿಯಾದ ಸರಿಯಾದ ಸಮಯದಲ್ಲಿ ಅವರು ರಕ್ಷಣೆಗಾಗಿ ಕಾಯ್ತಿದ್ರು.
ಸರಿಯಾ? ಓಕೆ, ಸರಿಯಾದ. ಓಕೆ,
ನಾವು
ನಾವು ಯಾಕೆ?
ಯೇಸು ಎಲ್ಲವನ್ನು ಮಾಡಿ ಮುಗಿಸಿದ್ದಾನೆ.
ನಮಗೆ ಪವಿತ್ರಾತ್ಮನ
ಆಮೇನ್. ಆಮೇಲೆ ಬೇರೆ ಪವಿತ್ರಾತ್ಮನ ಕೊಟ್ಟಿದ್ದಾನೆ.
ಪವಿತ್ರಾತ್ಮನ
ಆಮೇಲೆ
ಈಗ ಸ್ವಲ್ಪ ಸಂಗತಿಗಳು ಅಂದ್ರೆ ಈಸಿ ಆಗಿದೆ, ಆದ್ರೆ ಆ ಕಾಲದಲ್ಲಿ ಕಷ್ಟ ಕಷ್ಟ ಇತ್ತು. ಯಾಕಂದ್ರೆ ಅದು ಹೌದಾ ಇಲ್ವಾ ಎಂಬುದಾಗಿ ಅವರಿಗೆ, ಯಾಕಂದ್ರೆ ಪೇತ್ರನಿಗೆ ದೇವರು ಕರೆಯುವಾಗ ಅವನು ಎಲ್ಲವನ್ನು ಬಿಟ್ಟು ಹೋದನು. ಸೊ ಅವನಿಗೆ ಫ್ಯೂಚರ್ ಬಗ್ಗೆ ಹೌದಾ ಏನ್ ಮಾಡೋದು ಡಿಸೈಡ್. ಸೊ I think ನನ್ನ ಅಂದಾಜು ಪ್ರಕಾರ ಆ ಸಮಯದಲ್ಲಿ ಸ್ವಲ್ಪ ಪರಿಸ್ಥಿತಿ
ನಮ್ಗಾದ್ರೂ ಒಬ್ರು ಮೆಂಟರ್ ಅಂತ ಇದ್ದಾರೆ. ಆ ಸಮಯದಲ್ಲಿ ಅವ್ರಿಗೆ ಏನಿಲ್ಲ, ಅವರ ಇದ್ದ ಮೆಂಟರು ಹೋಗಿ ಆಯ್ತು. ಇನ್ನು ಅವರು ತೆಗೆಯುವಂತ ಸ್ಟೆಪ್ ಕ್ರಿಸ್ತನಿಗೋಸ್ಕರ. ಅಂದ್ರೆ ಅವರ ಬ್ಯಾಕ್ಗ್ರೌಂಡ್ ಯಾರು, ಅವರ ಹಿರಿಯರು ಯಾರು ಇಲ್ಲ, ಅವರೇ ಎಲ್ಲ ನೋಡ್ಕೊಂಡು ಅದನ್ನು ಅವರು ಗ್ರಹಿಸಿಕೊಂಡು ಆ ದೇವರು ನನಗೋಸ್ಕರ ಇದ್ದಾನೆ ಅಂತಕೊಂಡು ಅವರು ರಕ್ಷಾಶಕ್ತಿ ಆಗಿದ್ದು, ಅದು ಆ ಸಮಯದಲ್ಲಿ ಅವರಕ್ಕಿಂತ ನಾವು ಇವತ್ತು ನಮ್ಗಿದೆ ಆ ಒಂದು ಎಲ್ಲವನ್ನು ಓದುತ್ತಾ
ಉದಾಹರಣೆಗಳಿದೆ.
ಹೌದು,
ಉದಾಹರಣೆಗಳಿವೆ, ಅವರ ಒಂದು ಸಾಕ್ಷಿ ನಾವು ಓದ್ಬೋದು. ಸೊ ಅದು ನಮ್ಗೆ ಎಂಕರೇಜ್.
ಆಮೇನ್.
ಅವರಿಗೆ ಯಾವ್ದು ಎಂಕರೇಜ್ ಇಲ್ಲ, ಇದ್ದವರು ಹೋಗಿ ಆಗಿದೆ, ಇನ್ನು ಅವರು
ನಮಗೆ ದೇವರ ವಾಕ್ಯವಿದೆ.
ಹೌದು, ದೇವರಿಗೆ ಸ್ತೋತ್ರವಾಗಲಿ. ಅನೇಕ ಸಂಗತಿಗಳನ್ನು ನಾವು ನೋಡುವುದಾದರೆ, ನೀವು ಹೇಳಿದ ಪಾಯಿಂಟ್ಗಳು ಒಳ್ಳೊಳ್ಳೆ ಪಾಯಿಂಟ್ಗಳು, ಇವು ಎಲ್ಲವೂ ನಾವು ನೋಡಿದಾಗ ನಾವು ಭಾಗ್ಯಶಾಲಿಗಳಾಗಿದ್ದೇವೆ. ನಿತಿನ್ ಬ್ರದರ್ ಫಸ್ಟ್ ಪಾಯಿಂಟ್ ಹೇಳಿದರು, ಯೇಸು ಕ್ರಿಸ್ತನು ಎಲ್ಲವನ್ನು ಮಾಡಿ ಮುಗಿಸಿದ್ದಾನೆ. ಯೇಸು ಕ್ರಿಸ್ತನು ಹುಟ್ಟಿ ಬಂದದ್ದು ಅಥವಾ ವಾಸಿಸಿದ್ದು ಅದು ಅಷ್ಟರಲ್ಲಿ ರಕ್ಷಣೆ ಆಗಲಿಲ್ಲ. ಆತನು ಸತ್ತು ಪುನರುತ್ಥಾನವಾದದ್ದು ಅಲ್ಲಿಂದ ನಮ್ಮ ರಕ್ಷಣೆ. ಹಾಗಾಗಿ ಮರಿಯಳು ಯೇಸುವನ್ನು ಮಗುವಿನಂತೆ ಪಡೆದಳು, ಅಥವಾ ಆತನ ಸಹೋದರರು ಆತನನ್ನು ಅಣ್ಣನಂತೆ, ಶಿಷ್ಯರು ಆತನ ಗುರುವಂತೆ ಪಡೆದರು. ಯೇಸು ಅವರ ಜೊತೆ ಇದ್ದನು, ಆದರೆ ಅವರ ಒಳಗೆ ಇರಲಿಲ್ಲ. ಅದು ಆನಂತರ, ಆತನ ಪುನರುತ್ಥಾನದ ನಂತರ ಯೇಸು ಅವರ ಜೊತೆ ಇದ್ದನು, ಆದರೆ ಅವರ ಒಳಗೆ ಇರಲಿಲ್ಲ. ಅವರು ಇನ್ನೂ ದೇವರ ಆಲಯದ ಅನುಭವವನ್ನು ಹೊಂದಿರಲಿಲ್ಲ. ಮತ್ತೆ ಆತನು ಪುನರುತ್ಥಾನವಾಗಿ ಬರುವ ತನಕ ಅವರಿಗೆ ಹೊಸದಾಗಿ ಹುಟ್ಟಿದ ಅನುಭವ ಇಲ್ಲ.
ಪೆಂತೆಕೋಸ್ ದಿನದ ತನಕ ಅವರಿಗೆ ಪವಿತ್ರಾತ್ಮನು ತಮ್ಮೊಳಗೆ ಬರುವ ಅಥವಾ ಆ ಒಂದು ಅದ್ಭುತ ಇದರ ಅನುಭವ ಇರಲಿಲ್ಲ. ನಾವು ಆದರೂ ಅಂಗೀಕರಿಸಿದ ದಿನದಿಂದ, ನಮಗೆ ಯಾವತ್ತು ಕಾಯುವ ಅವಶ್ಯಕತೆ ಇಲ್ಲ. ಯಾವ ಕ್ಷಣದಲ್ಲಿ ನಾವು ಅಂಗೀಕರಿಸ್ತೇವೆ ಆ ದಿನದಿಂದ ಆತನ ಪುನರುತ್ಥಾನ ಶಕ್ತಿಯೊಂದಿಗೆ ಆತನ ನಾವು ಹೊಂದಿದವರಾಗಿದ್ದೇವೆ. ಆತನನ್ನು ಅಂಗೀಕರಿಸಿದ ಸಮಯದಿಂದ ನಮಗೆ ಯೇಸು ಜೊತೆ ಇದ್ದಾನೆ, ಇನ್ನು ನಾನು ಕಾಯಬೇಕು ಇಲ್ಲ, ಆತನು ಆ ಕ್ಷಣದಿಂದ ಆತನು ನಮ್ಮೊಳಗೆ ಇರುವವನಾಗಿದ್ದಾನೆ. ಆತನು ಮತ್ತೆ ನಾವೀಗ ಮಾಡಿದ್ದಾನೆ, ಆತನು ಎಲ್ಲವನ್ನು ಮಾಡಿ ತೀರಿಸಿದ್ದಾನೆ. ಮತ್ತು ನಮಗೆ ಮೆಂಟರ್ಗಳು ಅಥವಾ ಸಾಕ್ಷಿಗಳು, ಅವರ ಜೀವಿತ ನಮಗೆ ಸಾಕ್ಷಿಯಾಗಿ ಇದೆ. ಆಮೇಲೆ ಆತನು ದೈಹಿಕವಾಗಿ ಲೋಕದಲ್ಲಿ ಇರುವುದಕ್ಕಿಂತಲೂ ಆತ್ಮಸ್ವರೂಪಿಯಾಗಿ ನಮ್ಮ ಮಧ್ಯೆ ಇರುವುದು ಶ್ರೇಷ್ಠವಾಗಿದೆ. ಯಾಕೆ ಶ್ರೇಷ್ಠವಾಗಿದೆ ಎಂದು ನಾನು ಎರಡು ಉದಾಹರಣೆಗಳನ್ನು ಹೇಳ್ತೇನೆ. ನಾವು ಶಿಷ್ಯರ ಬಗ್ಗೆ ನೋಡುವುದಾದರೆ, ಯೇಸುವಿನ ಜೊತೆ ಆತನ ಶಿಷ್ಯರಿದ್ದರು. ಆದರೆ ಪರ್ಸಿಕ್ಯೂಷನ್ ಬಂದಾಗ ಅವರಿಗೆ ಭಯ ಇತ್ತು. ಯೇಸುವನ್ನು ಹಿಡಿಲಿಕ್ಕೆ ಬರುವಾಗ ಅವರು ಓಡಿ ಹೋಗ್ತಾರೆ. ಅವ್ರು ಹೇಳ್ತಾರೆ, ನಾನು ಇರ್ತೇನೆ, ನಾನು ಓಡಿ ಹೋಗುವುದಿಲ್ಲ ಅಂತ. ಅವರು ಓಡಿ ಹೋಗ್ತಾರೆ. ಪೇತ್ರನು 3 ಸಾರಿ ಆತನು ಡಿನೈ ಮಾಡ್ತಾನೆ. ಆದರೆ ಯಾವಾಗ ಶಿಲುಬೆ, ಆತನ ಮರಣ, ಪುನರುತ್ಥಾನ, ಪವಿತ್ರಾತ್ಮ ಬರ್ತಾನೆ, ಆಗ ಅವರು ಓಡಿ ಹೋಗುವುದಿಲ್ಲ. ಆಗ ಅವರಿಗೆ ಧೈರ್ಯ ಬರ್ತದೆ, ಅಧಿಕಾರ ಬರ್ತದೆ. ಅದೇ ರೀತಿ ಪೇತ್ರನು ಕೂಡ ಡಿನೈ ಮಾಡಿದವನು ಮತ್ತೆ ಈಗ ಜನರ ಮುಂದೆ ಆತ ನಿರ್ಭಯನಾಗಿ ಆತನು ಸುವಾರ್ತೆಯನ್ನು ಸಾರುತ್ತಾನೆ. ಆಮೇಲೆ ಶಿಷ್ಯರು ಯಾವ ರೀತಿಯ ಹಿಂಸೆಯನ್ನು ಅನುಭವಿಸಲು ಕೂಡ ಹಿಂಜರಿಯಲಿಲ್ಲ. ಅಂದರೆ ಯೇಸು ನಮ್ಮ ಜೊತೆ, ಯೇಸು ಅವರ ಜೊತೆ ಇದ್ದಿದ್ದು, ಅವರ ಒಳಗೆ ಇದ್ದಿದ್ದು ಅದು ಡಿಫರೆನ್ಸ್. ಆತ್ಮಸ್ವರೂಪನಾಗಿ ಒಳಗೆ ಇದ್ದುದು ಅದು ಡಿಫರೆನ್ಸ್. ಇನ್ನೊಂದು ಉದಾಹರಣೆ ಏನು, ಮತ್ತೆ ಅದಕ್ಕಿಂತ ಮುಂಚೆ ಹೊರಗಿನಿಂದ ಸಂಗಡ ಇರುವುದು ಜನರನ್ನು ಬದಲಾಯಿಸುವುದಿಲ್ಲ. ಉದಾಹರಣೆಗೆ ಇಸ್ಕರಿಯೋತ ಯೂದನು, ಆತನು ಇನ್ನೂ ಯೇಸುವಿನ ಜೊತೆ ಇದ್ದು ಆತನ ಪವಿತ್ರಾತ್ಮ ಆತನ ಅದ್ಭುತಗಳನ್ನು ಕೂಡ ಮಾಡಿದನು. ಆದರೂ ಅವನು ಏನು ಚೂಸ್ ಮಾಡಿದನು? ಮರಣವನ್ನು. ಆತನು ಮರಣವನ್ನು ಚೂಸ್ ಮಾಡಿದನು. ಅಂದರೆ ಖಾಲಿ ಯೇಸುವಿನ ಜೊತೆ ಇರುವುದು ಮಾತ್ರ ನಮ್ಮನ್ನು ಬದಲಾಯಿಸುವುದಿಲ್ಲ, ಒಳಗಿನಿಂದ ಆತ್ಮ, ಒಳಗಿನಿಂದ ವಾಸ ಮಾಡುವ ಆತನು ನಮ್ಮನ್ನು ಬದಲಾಯಿಸುವವನಾಗಿದ್ದಾನೆ. ಇನ್ನೊಂದು ವಿಷಯ, ಯೇಸುವಿನ ಬಗ್ಗೆ ತಿಳುವಳಿಕೆ ಮತ್ತು ಆತನ ಬಗ್ಗೆ ಪ್ರಕಟಣೆ. ಶಿಷ್ಯರು ಯೇಸುವನ್ನು ತಿಳಿದಿದ್ದರು, ಆದರೆ ಅವರಿಗೆ ಆ ಪ್ರಕಟಣೆ ನಡು ನಡುವೆ ಒಂದ್ಸಲ ಯೇಸು ಕೇಳ್ತಾನೆ, ನಾನು ಯಾರು ಎಂದು ಜನರು ಹೇಳ್ತಾರೆ. ಆಗ ಪೇತ್ರನು ಹೇಳ್ತಾನೆ, ನೀನು ದೇವಕುಮಾರನು. ಇದು ದೇವರ, ಮನುಷ್ಯನ ಹೇಳಿದ್ದಲ್ಲ, ದೇವರಿಂದಲೇ ನಿನಗೆ ಪ್ರಕಟವಾದದ್ದು. ಈ ರೀತಿ ಯೇಸುವನ್ನು ಅವರು ಜೊತೆ ಇರುವುದಕ್ಕಿಂತಲೂ ಪವಿತ್ರಾತ್ಮನ ಪ್ರಕಟಣೆ ಅದು ನಮ್ಮನ್ನು ಹೆಚ್ಚಾಗಿ ಆತನ ಬಳಿ ನಡೆಸುವಂಥದ್ದಾಗಿದೆ. ಉದಾಹರಣೆಗೆ ಯೇಸುವಿನ ಜೊತೆ ಇದ್ದ ಆ 12 ಶಿಷ್ಯರಿಗಿಂತಲೂ ಒಳ್ಳೆಯ ರೀತಿಯಾಗಿ ಅತ್ಯುತ್ತಮವಾಗಿ ಪೌಲನು ಆತನ, ನಾವು 1 ಕೊರಿಂಥ ಯಾವಾಗಲೂ ಓದ್ತೇವೆ ಬ್ರೆಡ್ ಆ್ಯಂಡ್ ವೈನ್ ಸಮಯದಲ್ಲಿ, ಅದನ್ನು ಯಾರು ಬರೆದಿದ್ದು? ಪೌಲನು ಬರೆದು. ಆತನಿಗೆ ಅಷ್ಟೊಂದು ರೆವಲೇಷನ್ ಹೇಗೆ? ಅವರ ಟೇಬಲಲ್ಲಿ ಕೂತರು, ಆತನು ಮುರಿದನು. ಅಂದರೆ ದೇವರಾತ್ಮನು ನಮಗೆ ಹೆಚ್ಚಾದ ರೆವಲೇಷನನ್ನು ಕೊಡುವವನಾಗಿದ್ದಾನೆ. ನಾವು ಖಾಲಿ ತಿಳುವಳಿಕೆ ನಮ್ಮನ್ನು ಬದಲಾಯಿಸುವುದಿಲ್ಲ, ಆದರೆ ಪ್ರಕಟಣೆ ನಮ್ಮನ್ನು ಬದಲಾಯಿಸುವಂಥದ್ದಾಗಿದೆ.
ಅಂದರೆ ಪವಿತ್ರಾತ್ಮನ ಸಹಾಯವಿಲ್ಲದೆ ನಾವು ಯೇಸು ಕ್ರಿಸ್ತನನ್ನು ದೇವರೆಂದು ಹೇಳುವುದಕ್ಕಾಗಲಿ, ಆತನನ್ನು ಅನುಭವಿಸುವುದಕ್ಕಾಗಲಿ, ಅಥವಾ ಆತನು ನಮ್ಮನ್ನು ಕರೆದ ಆ ಮಟ್ಟದಲ್ಲಿ ನಾವು ನಡೆಯುವುದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಯಾರು ಆಶೀರ್ವದಿಸಲ್ಪಟ್ಟವರು? ನಾವು ಆಶೀರ್ವದಿಸಲ್ಪಟ್ಟಿದ್ದೇವೆ. ಹಾಗಾಗಿ ಕ್ರಿಸ್ಮಸ್ ಕೇವಲ ಯೇಸುವಿನ ಜನನ ಮಾತ್ರವಲ್ಲ, ಒಬ್ಬ ವ್ಯಕ್ತಿ ಹೊಸದಾಗಿ ಹುಟ್ಟುವಾಗ ಆತನು ಆತನ ಹೃದಯದಲ್ಲಿ ಬರುವುದು, ಅದು ಕೂಡ ಒಂದು ಕ್ರಿಸ್ಮಸ್ ಆಗಿದೆ. ನನ್ನ ಮೆಸೇಜನ್ನು ಇಷ್ಟರಲ್ಲಿ ಮುಗಿಸ್ತೇನೆ. ಎರಡು ವಿಷಯ ಇಂಪಾರ್ಟೆಂಟ್. ಒಂದು, ದೇವರ ದೊಡ್ಡ ಸಂಗತಿಗಳನ್ನು ನಮ್ಮಲ್ಲಿ ಮಾಡುವಾಗ ನಾವು ಟೆಸ್ಟ್ ಮೂಲಕ ಹಾದು ಹೋಗಬೇಕಾಗ್ತದೆ. ನಾವು ನಮ್ಮ ವಿಧೇಯತೆ ನಮ್ಮ ಬಾರ್ಗೇನ್ ಮೂಲಕ ಅಲ್ಲ. ಆಕೆ ಹೇಗೆ ಮರಿಯಳು ಹೇಳಿದಳು, ನಾನು ದಾಸಿ, ನನ್ನ ರೈಟ್ಸನ್ನು, ನನ್ನ ಚಿತ್ತವನ್ನು ನಾನು ಬಿಟ್ಟು ಕೊಡುತ್ತೇನೆ, ನಿನ್ನ ಚಿತ್ತದಂತೆ ನನಗಾಗಲಿ, ಏನೇ ಆದರೂ ಪರವಾಗಿಲ್ಲ, ಆತನ ನನಗೆ ಏನು ಅರ್ಥ ಆದರೂ ಅರ್ಥ ಆಗದಿದ್ರೂ ಆತನ ಚಿತ್ತಕ್ಕೆ ವಿಧೇಯರಾಗುವುದು. ಎರಡನೆಯದು, ನಾವು ಅವರ ಕಾಲದಲ್ಲಿದ್ದವರಿಗಿಂತ ನಾವು ಭಾಗ್ಯಶಾಲಿಗಳಾಗಿದ್ದೇವೆ, ಯಾಕೆಂದರೆ ಯೇಸು ಪವಿತ್ರಾತ್ಮನ ಮೂಲಕ ನಮ್ಮಲ್ಲಿ ವಾಸ ಮಾಡುವವನಾಗಿದ್ದಾನೆ. Hallelujah, praise the Lord. ಮುಂದಿನ ಸಮಯವನ್ನು ನಾನು ಪ್ರಾರ್ಥನೆಯನ್ನು ನಡೆಸಲು ನಿತಿನ್ ಬ್ರದರ್ ಅವರನ್ನು ಕೇಳಿಕೊಳ್ಳುತ್ತೇನೆ.